ಎಲ್ಲೇ ಹೋದ್ರು ಏಯ್ ಟೈಮ್ ಆಯ್ತು ಸೀರಿಯಲ್ ನೋಡಬೇಕು ಅಂತ ಹೇಳ್ಬಿಟ್ಟು ಎದ್ದು ಹೋಗೋರ್ನೆಲ್ಲ ನೋಡಿದೀನಿ.
ಹೌದೌದು.
ಮತ್ತೆ ಕೆಲವೊಬ್ರು ಯಾವ್ದಾದ್ರು ಒಂದು ಎಪಿಸೋಡ್ ಮಿಸ್ ಆದ್ರೆ ನೆಕ್ಸ್ಟ್ ಡೇ ಅದನ್ನ ರಿಪೀಟ್ ಆಗ್ತಾರಲ್ಲ, ಅಲ್ಲಿವರೆಗೆ ಕಾದು ನೋಡ್ಕೊಂಡು ತಣ್ಣಗಾಗೋರನ್ನು ನೋಡಿ. ಟಿವಿ ಸೀರಿಯಲ್ಗಳು ಎಷ್ಟು ಮಾರಕ ನಮ್ಮ ಜನತೆಗೆ ಅಂತ.
ಒಂದು, ನೀವು ಟಿವಿ ಸೀರಿಯಲ್ನ ಯಾವಾಗ ನೋಡ್ತೀರಿ, ನಿಮ್ದು ಪವರ್ ಆಫ್ ಇಮ್ಯಾಜಿನೇಷನ್ ಸತ್ತೋಯ್ತು. ಒಬ್ಬೊಬ್ರಿಗೆ ಇಬ್ಬರಿಬ್ರು ಹೆಂಡತಿ ಇರ್ತಾರಲ್ಲ, ಇಬ್ಬರಿಬ್ರು ಗಂಡ ಇರ್ತಾರೆ.
ಕರೆಕ್ಟ್.
ಈಗ ಬರೋ ಸೀರಿಯಲಲ್ಲಿ ಅತ್ತೆ ಮೇಲೆ ಹಲ್ಮಸಿಯೋದು ಸೊಸೆ, ಸೊಸೆ ಮೇಲೆ ಹಲ್ಮಸಿಯೋದು ಅತ್ತೆ.
ಹೌದು
ನಾಳೆ ಬೆಳಿಗ್ಗೆ ಎದ್ದು ನಾನು ಕ್ರಿಕೆಟ್ ಆಡಬೇಕು ಅಂದ್ರೆ ಬೂಸ್ಟ್ ಕುಡಿಲೇಬೇಕು, ಅವಾಗ ಧೋನಿ ಬಂದು ಕರ್ಕೊಂಡು ಹೋಗ್ತಾನ ನನ್ನ ಅಂತ. ಎಡಗೈಯಲ್ಲೂ ಮುಟ್ಟಿರಲ್ಲ ಧೋನಿ ಬೂಸ್ಟ್ನ. ಇವ್ರ ಪ್ರಕಾರ ಹಣ್ಣು ತಿಂದ್ರೆ ಹೊಟ್ಟೆ ತುಂಬಲ್ಲ, ಮ್ಯಾಗಿ ತಿನ್ಲಿ ಅಂತ. ಅಂದ್ರೆ ಮ್ಯಾಗಿ ಭಾರಿ ಪೌಷ್ಟಿಕ ಆಹಾರ, ನಿಮ್ಮ ಹಸಿವನ್ನ ನೀಗಿಸ್ಬಿಡುತ್ತೆ, ಆರೆಂಜ್ ಸರಿ ಇಲ್ಲ, ಹಣ್ಣು ಸರಿ ಇಲ್ಲ ಅಂತ.
ಹೌದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು Heggadde Studio. ವೀಕ್ಷಕರೇ, ಯಾರ ಮನೇಲಿ ಟಿವಿ ಇಲ್ಲ ಹೇಳಿ? ಎಲ್ಲರ ಮನೇಲೂ ಟಿವಿ ಇದೆ. ಸೊ ನಮ್ಮ ಕಾರ್ಯಕ್ರಮವನ್ನು ಟಿವಿಲೇ ಕೂತ್ಕೊಂಡು ನೋಡ್ತಿರಬಹುದು, ಹೇಳೋಕ್ಕಾಗಲ್ಲ.
ಹೌದು,
ಅಷ್ಟು ಡಿಜಿಟಲ್ ಇಂಪ್ರೂವ್ ಆಗಿ ಎಲ್ಲರ ಮನೆಯ ಟಿವಿಲೂ ಕೂಡ ಈಗ ಇಂಟರ್ನೆಟ್ ಸೌಲಭ್ಯ ಬಂದು, ಎಸ್ ಎಲ್ಲ ಸ್ಮಾರ್ಟ್ ಟಿವಿ ಬಂದು ಇಂಟರ್ನೆಟ್ಟಿಂದ ನಮ್ಮ ಕಾರ್ಯಕ್ರಮಗಳು ಕೂಡ ಅವರ ಟಿವಿಲಿ ಪ್ಲೇ ಆಗ್ಬೋದು.
ಮನೆ ಮನದಲ್ಲಿ ಸ್ಮಾರ್ಟ್ ಟಿವಿಗಳು ಅಂತ.
ಆದರೆ ಇವತ್ತಿನ ಕಾನ್ಸೆಪ್ಟ್ ಅದಲ್ಲ ಡಾಕ್ಟ್ರೆ.
ಓಕೆ
ಇವತ್ತೇನಪ್ಪ ಅಂತ ಹೇಳಿದ್ರೆ, ಸಿಕ್ಕಾಪಟ್ಟೆ ಜನ ಸಂಜೆ ಆದ್ರೆ ಸೀರಿಯಲ್ ನೋಡೋದ್ರಲ್ಲಿ ಬಿಸಿ ಇರ್ತಾರೆ. ಈ ಸೀರಿಯಲ್ ಅನ್ನೋದು ಇಷ್ಟ ಹಾವಳಿ ಇದೆ ಅನ್ನೋದು ನನಗಂತೂ ಗೊತ್ತಿರಲಿಲ್ಲ.
ಓಕೆ.
ಎಲ್ಲೇ ಹೋದ್ರು ಏಯ್ ಟೈಮ್ ಆಯ್ತು ಸೀರಿಯಲ್ ನೋಡಬೇಕು ಅಂತ ಹೇಳ್ಬಿಟ್ಟು ಎದ್ದು ಹೋಗೋರ್ನೆಲ್ಲ ನೋಡಿದ್ದೀನಿ.
ಹೌದೌದು.
ಮತ್ತೆ ಕೆಲವೊಬ್ರು ಯಾವ್ದಾದ್ರು ಒಂದು ಎಪಿಸೋಡ್ ಮಿಸ್ ಆದ್ರೆ ನೆಕ್ಸ್ಟ್ ಡೇ ಅದನ್ನ ರಿಪೀಟ್ ಆಗ್ತಾರಲ್ಲ, ಅಲ್ಲಿವರೆಗೆ ಕಾದು ನೋಡ್ಕೊಂಡು ತಣ್ಣಗಾಗೋರನ್ನು ನೋಡಿದ್ದೀನಿ. ನನಗನ್ಸೋದು ಈ ಥರ ಅಡಿಕ್ಷನ್ ಆಗ್ತಿದಾರಲ್ಲ, ಇದು ಒಂದು ನೆಲೆಯಲ್ಲಿ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಿರೋದಕ್ಕೆ ಒಂದು ದಾರಿ ಅಲ್ವಾ?
ಹೌದು, 100% 100%.
ಅದು ಒಂದು ದಾರಿ. ಮತ್ತೆ ಇನ್ನೊಂದು, ನಾವು ಏನು ತೋರಿಸ್ತಿದೀವಿ ಸರ್, ಅದು ಯಾವುದು ಕೂಡ ಸರಿಯಾಗಿಲ್ಲ ಅನ್ಸುತ್ತೆ. ಅಂದ್ರೆ ನಾನು ಕೂಡ ಮಾಧ್ಯಮದಲ್ಲಿ ಇರೋದ್ರಿಂದ ನನ್ಗೆ ಗೊತ್ತಾಗ್ತಿರುತ್ತೆ, ಅದು ಒಳಗಡೆ ಅವ್ರೇನೋ ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ ಇಟ್ಕೊಂಡು ಮಾಡ್ತಿರ್ತಾರೆ. ಯಾವುದೋ ಒಂದು ಸಂಬಂಧಗಳು, ತಂದೆ ತಾಯಿಗೆ ಬೆಲೆ ಇಲ್ದಂಗೆ ಆಗೋದು. ಅದೇ ಮೊನ್ನೆ ಒಂದು ಮಾತಾಡ್ತಿದ್ವಿ ನೋಡಿ ನಾವು, ಸರ ಹಾಕೊಂಡು ಕರಿಮಣಿ ಹಾಕೊಂಡು ಹೋದ್ರೆ ಅದು ಅಂದವಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಎತ್ಬಿಟ್ಟು ಹೋಗೋದು.
ಹಾಂ
ಅಂದ್ರೆ ಸಂಸ್ಕೃತಿಯನ್ನ ಸಂಸ್ಕೃತಿಯಾಗಿ ತೋರಿಸ್ತಿಲ್ಲ ನಾವು, ಏನೋ ಬೇರೆ ರೀತಿ ಬಿಂಬಿಸ್ತಾ ಇದೀವಿ ಅನ್ನೋದು ನನ್ನ ಒಂದು ಕಳಕಳಿ, ಅಂದ್ರೆ ನನ್ನ ಮನಸ್ಸಿಗೆ ಅನ್ಸಿದ್ದು.
ಹೌದು ಹೌದು, ಕಳಕ.
ಸೊ ಇವೆಲ್ಲದರ ಬಗ್ಗೆ ಓವರ್ ಆಲ್ ಆಗಿ ನಿಮ್ಮ ಹತ್ರ ಕೇಳೋದು ನಾನು, ಈ ಟಿವಿ ಸೀರಿಯಲ್ಗಳು ಎಷ್ಟು ಮಾರಕ ನಮ್ಮ ಜನತೆಗೆ ಅಂತ.
ನಾನು ಇದನ್ನ ಹೇಳೋದಾದ್ರೆ 100% ಓಟ್ ಹಾಕ್ತೀನಿ ಅದಕ್ಕೆ.
ಎಸ್.
ಯಾಕೆ ಅಂದರೆ ಒಂದಷ್ಟು ನನ್ನದೇ ಆದ ಸೈಕಾಲಜಿಕಲ್ ರೀಸನ್ಸ್ಗಳಿದ್ದಾವೆ.
ಹಾಂ
ಒಂದು, ನೀವು ಟಿವಿ ಸೀರಿಯಲ್ನ ಯಾವಾಗ ನೋಡ್ತೀರಿ, ನಿಮ್ಮದು ಪವರ್ ಆಫ್ ಇಮ್ಯಾಜಿನೇಷನ್ ಸತ್ತೋಯ್ತು, ನಿಮಗೆ ಕಲ್ಪನೆನೇ ಇಲ್ಲ, ಅದು ಮುಂದೆ ಮುಗ್ದೋಗುತ್ತೆ.
ಹಾಂ
ಈಗ ನೀವು ರೇಡಿಯೋದಲ್ಲಿ ನಯಾಗ್ರಾ ಫಾಲ್ಸ್ ಅಂತ ಒಂದು ಫಾಲ್ಸ್ ಇದೆ, ಅದು ಭೂಮಿಯಿಂದ ಅಥವಾ ಸಮುದ್ರ ಮಟ್ಟದಿಂದ ಇಷ್ಟು ಎತ್ತರದಲ್ಲಿದೆ, ಇಷ್ಟು ಅಗಲಕ್ಕಿದೆ, ಇಷ್ಟು ಕ್ಯೂಸೆಕ್ಸ್ ನೀರು ಬೀಳುತ್ತೆ.
ಹಾಂ ಹೌದು. ಹ್ಞೂ ಹ್ಞೂ
ಒಂದು ಕ್ಯೂಸೆಕ್ಸ್ ಅಂದರೆ ಇಷ್ಟು ಸಾವಿರ ಲೀಟರ್ಗಳು, ಇಷ್ಟು ಮಿಲಿಯನ್, ಇಷ್ಟು ಮಿಲಿ ಲೀಟರ್, ಇಷ್ಟು ಮಿಲಿಯನ್ ಲೀಟರ್ಗಳು ಇಷ್ಟು ಏರಿಯಾದಲ್ಲಿ ನೀರು ಬರುತ್ತೆ.
ಹೌದು.
ಸೊ ನೀವು ಇಮ್ಯಾಜಿನ್ ಮಾಡಿ 110 ಅಡಿಯಿಂದ ಇಷ್ಟು ನೀರು ಬಿದ್ದರೆ ಯಾವ ಥರದ ಶಬ್ದ ಬರ್ಬೋದು ಅಂತಂದರೆ, you have a bloody hell a lot of scope for imagination.
ಹ್ಞೂ ಹ್ಞೂ
ನಿಮ್ಮ ಬುದ್ಧಿ, ನಿಮ್ಮ ತಲೆಯಲ್ಲಿರೋ ಅಷ್ಟು ಟೈಮು ಎನರ್ಜಿನ ಉಪಯೋಗಿಸ್ಕೊಂಡು ನೀವು ಇಮ್ಯಾಜಿನ್ ಮಾಡೋಕ್ಕೆ ಶುರು ಮಾಡ್ತೀರಿ.
ಈಗ ರಾಜ ರಾಣಿ ರೋರರ್ ರಾಕೆಟ್ ಅಂತ 4 ಜಲಪಾತಗಳಿದಾವೆ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಸಮುದ್ರ ಮಟ್ಟದಿಂದ ಇಷ್ಟು ಮೇಲೆ ಬರುತ್ತೆ, ಅದು ಒಂದೇ ಒಂದು ಚಿಕ್ಕದು ಧೂಮಕೇತು ಥರ ಬರುತ್ತೆ, ಅದಕ್ಕೆ ರಾಕೆಟ್ ಅಂತ ಹೆಸರಿಟ್ಟಿದ್ದಾರೆ.
ಹ್ಮ್ ಹ್ಮ್.
You have wide scope of imagination.
Yes.
TV ಅದನ್ನ ಸಾಯಿಸ್ಬಿಡುತ್ತೆ. ಎರಡನೇದು, ಇದ್ರಲ್ಲಿ ಬರ್ತಕ್ಕಂತಹ ಅಷ್ಟು ಕಾಲ್ಪನಿಕ ಸಂಬಂಧಗಳೇನಿದಾವಲ್ಲ ಎಲ್ಲ ನಾನ್ಸೆನ್ಸ್. ಒಬ್ಬೊಬ್ರಿಗೆ ಇಬ್ಬರಿಬ್ರು ಹೆಂಡತಿ ಇರ್ತಾರಲ್ಲ, ಇಬ್ಬರಿಬ್ರು ಗಂಡ ಇರ್ತಾರೆ.
ಕರೆಕ್ಟ್.
ಈಗ ಬರೋ ಸೀರಿಯಲಲ್ಲಿ ಅತ್ತೆ ಮೇಲೆ ಹಲ್ಮಸಿಯೋದು ಸೊಸೆ, ಸೊಸೆ ಮೇಲೆ ಹಲ್ಮಸಿಯೋದು ಅತ್ತೆ, ಎಲ್ಲ ಸಿಗಾಕೊಂಡು ಜೋಕರ್ ಥರ ಮಾವನ್ನ ತೋರ್ಸೋದು.
ಹ್ಮ್. ಹೌದು. <laughs> ಹೌದು.
ಮಾವ ಒಂದ್ ಕಡೆ ಜೋಕರ್ ಆಗ್ಬಿಟ್ಟಿರ್ತಾನೆ, ಮೈದನ ಒಂದ್ ಕಡೆ ಜೋಕರ್ ಮಾಡಿರ್ತಾರೆ, ಇಲ್ಲ ಅವನ ಕಡೆಯಿಂದ ವಿಪರೀತವಾಗಿರ್ತಕ್ಕಂತಹ ಅತ್ತಿಗೆಗೆ ವ್ಯಾಮೋಹ, ಎಲ್ಲ ಹೆಲ್ಪ್ನ ಅವನ ಹತ್ರನೇ ತಗೊಳ್ಳೋದು.
ನಿಜ. ನಿಜ. ಹ್ಮ್ ಹ್ಮ್.
ಒಂಥರ ನಮಗೆ ಅತ್ತಿಗೆಮ್ಮ ಅಂತಂದ್ರೆ she is my next mother, ಅತ್ತಿಗೆ ಅಮ್ಮ ಅಂತಾನೆ ಕರೆಯೋದು ನಾವು.
S. ಹ್ಮ್ ಹ್ಮ್ ಹ್ಮ್.
ಅವಷ್ಟು ಸಂಬಂಧಗಳನ್ನ ಕೊಲಾಪ್ಸ್ ಮಾಡ್ಬಿಟ್ಟಿದ್ದಾರೆ ಇವರು.
ಕರೆಕ್ಟ್.
ಎಲ್ಲರೂ ಹೋಗೋ ಬಾರೋ ಅಂತ ಕರ್ಕೊಂಡು ತಿರ್ಗಾಡೋದು, ಅವರು ಒಬ್ಬರ ಮೇಲೊಬ್ರು ಹೆಗ್ಲಾಕೊಂಡು ಕೈ ಹಾಕೊಂಡು ಮಾತಾಡ್ಸೋದು.
ಹ್ಮ್ ಹ್ಮ್ ಹ್ಮ್.
ಈ ಪ್ರೊಜೆಕ್ಷನ್ಸು ದೊಡ್ಡವ್ರು ನೋಡುತ್ತಿದ್ದಾಗ ಮನೆಯಲ್ಲಿ ಚಿಕ್ಕ ಮಕ್ಕಳು ಅದನ್ನ ಫಾಲೋ ಮಾಡ್ತಿದ್ದಾರೆ ಅಂತಂದ್ರೆ they think that is right. ನಮ್ಮ ಅಪ್ಪ ಅಮ್ಮ ಕೂತ್ಕೊಂಡು ಈ ಥರದ್ದು ಯಾವುದೋ ಒಂದು ಥರ್ಡ್ ಕ್ಲಾಸ್ ಸೀರಿಯಲ್ ನೋಡ್ತಾರೆ, ಸರಿ ಇಲ್ಲ ಅಂತ ಮಕ್ಳಿಗೆ ಅನ್ಸೋದೇ ಇಲ್ಲ.
ಕರೆಕ್ಟ್.
ಇದನ್ನ I call it as ಈ ನೋ ನಾನ್ ಸೆನ್ಸ್ ಅಂತ ಮಾಡ್ಬಿಡ್ಬೇಕು.
ಹ್ಮ್ ಹ್ಮ್.
ಯಾರೆಲ್ಲ ನೋಡ್ತಿದ್ದಾರೆ ಸೀರಿಯಲ್ಲು, ನಿಮಗೆ ಅದ್ರಲ್ಲಿ ಒಂದು ಸ್ವಲ್ಪನಾದ್ರೂ ನಾನ್ ಸೆನ್ಸ್ ಬಂದರೆ ಅದು ನೋಡೋದು ಬಿಡಬೇಕು.
ಹ್ಮ್.
ಯಾಕೆ? Because I don't want to put nonsense into my child's brain.
ಹ್ಮ್.
ನನ್ನ ಜೀವನದ ಅತ್ಯಮೂಲ್ಯವಾದ ಕ್ರಿಯೇಷನ್ ಅಂದರೆ ನನ್ನ ಮಕ್ಕಳು, ಅವ್ರ ಮೆದುಳಿಗೆ ಇಂಥ ಕಸ ನನ್ನ ತುಂಬಲ್ಲ ಅಂತ ಡಿಸೈಡ್ ಆಗಬೇಕು. ಅಲ್ಲೇ 50% ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ ಸರ್.
ಹ್ಮ್ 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 ಹ್ಮ್.
ಸೊ ಆಮೇಲೆ ಹೇಳಿದ್ನಲ್ಲ, ಅದಕ್ಕೊಂದು ಆದಿ ಇರಲ್ಲ, ಅಂತ್ಯ ಇರಲ್ಲ, ಒಂದು ತಳ ಇರಲ್ಲ, ಒಂದು ಬುಡ ಇರಲ್ಲ, ಅದಕ್ಕೆ ಎಂಥದ್ದು ಇರಲ್ಲ. ವಿಚಿತ್ರವಾಗಿ ಏನೋ ತೋರಿಸ್ಬೇಕು, ತೋರಿಸ್ತಾ ಇರ್ತಾರೆ.
ಹೌದು.
ಫನ್ನಿ ವೇ ಅಲ್ಲಿ ಫನ್ನಿ ಥಿಂಗ್ಸ್ಗಳನ್ನ ವಿಚಿತ್ರವಾಗಿ ತೋರಿಸೋದು, ಅಥವಾ ತುಂಬ ಸೀರಿಯಸ್ನ ಅದಕ್ಕೆ ಬೆಲೆನೇ ಇಲ್ದಿರೋ ಥರ ತುಂಬ ಹಾಸ್ಯಭರಿತವಾಗಿ ತೋರಿಸೋದು, ಅಥವಾ ಯಾತಕ್ಕೂ ಬರ್ದೇ ಇರೋ ಕೆಲಸನ ತುಂಬ ದೊಡ್ಡದು ಮಾಡಿ ವೈಭವೀಕರಿಸಿ ಅದನ್ನ ದೊಡ್ಡ ಇಶ್ಯೂ ಅನ್ನೋ ಥರ ತೋರಿಸೋದು, ಇದೆಲ್ಲ ಆಗೋದು ನಿಮಗೆ ಈ TV ಸೀರಿಯಲ್ಗಳಲ್ಲಿ.
ಹ್ಮ್ ಹ್ಮ್. ಹೌದು ಸರ್.
ಒಂದು ಟೀ ಮಾಡೋಕೆ 3 ದಿವಸ ಬೇಕು ಸರ್ ಇವ್ರಿಗೆ ಟಿವಿಲಿ.
<laughs> ಹೌದು. ಅದು ನಾವು ನೋಡ್ತಾ
ನಡ್ಕೊಂಡು ಬಂದು ಇದನ್ನ ತಗೊಂಡು ಕೇಳಿ ಫ್ರಿಜ್ ಓಪನ್ ಮಾಡಿ ಪಾತ್ರೆ ಇಟ್ಟು ಹಾಲಿಟ್ಟು, ಇಲ್ಲಿ ನಿಜ ಜೀವನದಲ್ಲಿ ಎಷ್ಟೋ ಜನ ಸತ್ತೇ ಹೋಗ್ಬಿಟ್ಟಿರ್ತಾರೆ 2 ದಿವಸದಲ್ಲಿ, ಆ ಎಮ್ಮಂದೇನು ಟೀ ಮಾಡೋದಾಗಿರೋದಿಲ್ಲ ಅಂತ ಸ್ಟುಪಿಡಿಟಿ ತೋರಿಸಿದ್ರು.
<laughs> ಕರೆಕ್ಟ್. <laughs>
ಈಗ ನೋಡಿದ್ರೆ ಅದನ್ನ ಬಿಟ್ಟರೆ ಇಂಥವೇನೋ ತೋರಿಸಿದ್ದಾರೆ. ಸೊ ನನಗೆ ಟಿವಿಯಲ್ಲಿ ಒಂದಷ್ಟು ಒಳ್ಳೆ ಪ್ರೋಗ್ರಾಮ್ಗಳು ಬರ್ತವೆ, ಈ ಕ್ವಿಜ್ ಪ್ರೋಗ್ರಾಮ್ಗಳು ಬರ್ತವೆ, ನಮ್ಮದು ರೆಗ್ಯುಲರ್ ಆಗಿ ದೂರದರ್ಶನಲ್ಲಿ ತಟ್ ಅಂತ ಹೇಳಿ ಅಂತ ಒಂದು ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್. ಹೌದು.
ಸೊ you get motivated ಕುತ್ಕೊಂಡು ಈ ಪದಬಂಧ ಮಾಡಿಸೋದು, ರೆಡಿ ಮಾಡ್ಸೋಕೆ ನೋಡೋಣ.
ಹ್ಮ್ ಹ್ಮ್ ಹ್ಮ್.
ಅದ್ರಲ್ಲಿ ಏನು ಮೋಟಿವೇಶನ್ ಇರಲ್ಲ. ನೀನು ಸೀರಿಯಲ್ ಏನು ನೋಡ್ತೀರಿ? ಆಮೇಲೆ 5 ನಿಮಿಷ ಸೀರಿಯಲ್ ನೋಡಿದ್ರೆ 5 ನಿಮಿಷ ಅಡ್ವರ್ಟೈಸ್ಮೆಂಟ್.
ಕರೆಕ್ಟ್.
ಅವು ಅಷ್ಟೇ, ಜಾಹೀರಾತುಗಳನ್ನ ಎಮೋಷ್ನಲಿ ಹೆಂಗೆ ಟಾರ್ಗೆಟ್ ಮಾಡ್ತಾರೆ ಅಂತಂದ್ರೆ, ನಾಳೆ ಬೆಳಿಗ್ಗೆ ಎದ್ದು ನಾನು ಕ್ರಿಕೆಟ್ ಆಡಬೇಕು ಅಂದ್ರೆ ಬೂಸ್ಟ್ ಕುಡಿಲೇಬೇಕು, ಅವಾಗ ಧೋನಿ ಬಂದು ಕರ್ಕೊಂಡು ಹೋಗ್ತಾನ ಅಂತ.
<laughs>
ಎಡಗೈಯಲ್ಲೂ ಮುಟ್ಟಿರಲ್ಲ ಧೋನಿ ಬೂಸ್ಟ್ನ.
ಅಲ್ವಾ? ಎಸ್.
ನಾವೆಲ್ಲ ಕ್ಲಿಯರ್ ಆಗಿದ್ದಾಗ, ಚಿಕ್ಕವರಿದ್ದಾಗ ತುಂಬ ಕ್ಲಿಯರ್ ಆಗಿ ಹೇಳ್ತಿದ್ರು, ಧೋನಿ ಬೆಳಗ್ಗೆ ಎದ್ದು ಹಾಲು ಬಿಟ್ಟು ಇನ್ನೇನು ಕುಡಿಯಲ್ಲ ಅಂತ. ಈಗಲೂ ಪೇಪರ್ ಕಟ್ಟಿಂಗ್ಸ್ ಎಲ್ಲ ಸಿಗುತ್ತೆ ನಿಮಗೆ, ಅದು ಗೂಗಲ್ ಹುಡುಕರು ಸಿಗುತ್ತೆ.
ಹೌದು.
ಧೋನಿ ಹಾಲು ಕುಡಿತಾನೆ ಎದ್ದು, ಸೆಹವಾಗ್ ಹಾಲು ಕುಡಿತಿದ್ರು ಎದ್ದು, ಅವ್ರದ್ದು ಸೀಕ್ರೆಟ್ ಆಫ್ ಎನರ್ಜಿ ಏನು ಅಂದ್ರೆ ಹಾಲು ಕುಡಿತಿದ್ರು ಅಂತ. ಬಟ್ ಇವ್ರು ತೋರ್ಸೋದೇನು, ಬೂಸ್ಟ್ ಕುಡಿದ್ರೆ ಬರುತ್ತೆ ಅಂತ. ಬೂಸ್ಟ್ ಅಲ್ಲಿ ತೆಗೆದು ನೋಡ್ರಿ, ಹಿಂದೆಗಡೆ 40% 60% ಸಕ್ಕರೆ ಅಂಶನೇ ಇರುತ್ತೆ. ಸಕ್ಕರೆ ತಿಂದ್ರೆ ಶಕ್ತಿ ಹೆಂಗ್ ಬರುತ್ತೆ? ಸಕ್ಕರೆ ಪ್ರೋಟೀನ್ ಹೆಂಗಿರುತ್ತೆ? ಸ್ಟಾಮಿನಾ ಹೆಂಗ್ ಬಿಲ್ಡ್ ಆಗುತ್ತೆ? ಸ್ಟುಪಿಡಿಟಿ ಅಲ್ವಾ ಅವೆಲ್ಲ. ಆಮೇಲೆ ಅದೇ ಬಿಸ್ಕೆಟ್ ಕತೆ ಹೇಳಿದ್ನಲ್ಲ ನಾನು, ಏನೋ ಒಂದು ಹೇಳಿ ಮಾರೋದು, ಏನೋ ಒಂದು ಹೇಳಿ ತೋರ್ಸೋದು. ನಾನೊಂದು ನಿನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ಮ್ಯಾಗಿನ ಮ್ಯಾಗ್ನಿಫೈ ಮಾಡಿ ನೋಡಿದ್ರೆ ಏನೇನಿದೆ ಇದೆ ಮ್ಯಾಗಿಯಲ್ಲಿ ಅಂತ. ಮೈಕ್ರೋಸ್ಕೋಪ್ ಒಳಗಡೆ ಇಟ್ಟು ನೋಡಿದ್ರೆ ಪ್ಲಾಸ್ಟಿಕ್ ಎಲ್ಲ ಇದೆ ಸರ್ ಮ್ಯಾಗಿಯಲ್ಲಿ.
ಓಕೆ.
ಪ್ಲಾಸ್ಟಿಕ್, ಲಿಟ್ರಲಿ ಪ್ಲಾಸ್ಟಿಕ್. ಅದು ನಿಮ್ಗೆ ಹೆಂಗೆ ಅಂದ್ರೆ ಅದನ್ನ ತೆಗಿಯೋಕೆ ಆಗಲ್ಲ, ಆ ಲೆವೆಲಲ್ಲಿ ಮೈಕ್ರೋ ಪ್ಲಾಸ್ಟಿಕ್ಸ್ ಹೋಗ್ತಾ ಇದೆ ಮ್ಯಾಗಿಯಲ್ಲಿ, ಅಂದ್ರೆ ನೂಡಲ್ಸ್ಗಳಲ್ಲಿ.
ಮೈ ಗಾಡ್. ಮಕ್ಕಳಿಗೆ ನಾವು ಅದನ್ನೇ ಪ್ಯಾಕೆಟ್ ತಂದು ಮಾಡಿಕೊಡ್ತೀವಿ.
ಎಷ್ಟೋ ಜನ ಮಕ್ಕಳು ಟೈಮ್ ಆಯ್ತು ತಿನ್ನಕ್ ಮಾಡೋಕ್ಕಾಗಲ್ಲ, ಅದಿಲ್ಲ ಇದಿಲ್ಲ, ಟಿಫಿನ್ ಬಾಕ್ಸಿಗೆ ಮ್ಯಾಗಿ ಮಾಡ್ಕೊಡ್ತಾರೆ.
ಹಾಂ, ಎಷ್ಟೋ ಜನ ಟಿಫಿನ್ ಬಾಕ್ಸಿಗೆ ಹಾಕ್ಕೊಡ್ತಾರೆ.
ಅದು ಆ ಕಸಾನ. ಇವ್ರಿಗೆ ಮ್ಯಾಗಿ ಮಾಡೋಕ್ಕಾಗಿಲ್ಲ ಅಂದ್ರೆ ಸರ್, ಎರಡು ಆರೆಂಜ್ನ ಸುಪ್ಪೆ ಸುಲ್ದಿಟ್ರೆ ಬಾಕ್ಸಲ್ಲಿ ತಿನ್ಕೋತಾರೆ ಅವ್ರು.
ಹಾಂ ಅಲ್ವಾ?
ಇವ್ರ ಪ್ರಕಾರ ಹಣ್ಣು ತಿಂದ್ರೆ ಹೊಟ್ಟೆ ತುಂಬಲ್ಲ, ಮ್ಯಾಗಿ ತಿನ್ಲಿ ಅಂತ. ಅಂದ್ರೆ ಮ್ಯಾಗಿ ಭಾರಿ ಪೌಷ್ಟಿಕ ಆಹಾರ, ನಿಮ್ಮ ಹಸಿವನ್ನ ನೀಗಿಸ್ಬಿಡುತ್ತೆ, ಆರೆಂಜ್ ಸರಿ ಇಲ್ಲ, ಹಣ್ಣು ಸರಿ ಇಲ್ಲ ಅಂತ.
ಹೌದು.
ನಾವು ಎಂತ ಅಧೋಗತಿಗೆ ಬಂದಿದ್ದೀವಿ. ಅಂಡ್ ಈ ನಾನ್ಸೆನ್ಸ್ ಎಲ್ಲ ಆಗ್ತಿರೋ ಟಿವಿಯಿಂದ, ಈ ಟಿವಿ ಸೀರಿಯಲ್ಗಳಿಂದ. ಜವಾಬ್ದಾರಿಯಿಂದ ಅಡುಗೆ ಮಾಡಬೇಕು, ಅಡುಗೆ ಶೋಗಳಿಲ್ಲ ನೆಟ್ಟಿಗೆ.
ಊಟ ಮಾಡುವಾಗಲೂ ಸೀರಿಯಲ್ ನೋಡ್ತಿರ್ತಾರೆ, ಊಟನ ಒಂದಿಷ್ಟು ಸಂಭ್ರಮಿಸಬೇಕು ಅನ್ನೋದು ಇರಲ್ಲ.
ಆಮೇಲೆ ಸರ್ ಇವ್ರದ್ದು ಮಾನಸಿಕ ಆರೋಗ್ಯ ಕೆಟ್ಟೋಗ್ಬಿಡುತ್ತೆ. ಆ ಪಾತ್ರಗಳನ್ನ ನಿಜ ಜೀವನದಲ್ಲಿ ಹೋಲಿಕೆ ಮಾಡ್ಕೊಳಕ್ ಶುರು ಮಾಡಿದ್ರೆ ನಮ್ಮ ರಿಲೇಷನ್ಸು ಹಿಂಗೆ, ನಮ್ಮ ಸುತ್ತಮುತ್ತ ಇರೋರು ಹಿಂಗೆ ಅಂತ ಎಷ್ಟೋ ಜನ ಮಾತಾಡೋದು ನಾನು ನೋಡಿದ್ದೀನಿ. They try to compare, ಓ ಇವರು ಆಯಮ್ಮನ್ ಥರ ಅಲ್ವಾ, ಹಂಗೆ ರೆಡಿ ಆಗೋದಲ್ವಾ, ಹಂಗೆ ನಡೆಯೋದಲ್ವಾ, ಹಂಗೆ ಮಾತಾಡೋದಲ್ವಾ ಅಂತ they try compare and they make fun of themselves. ಅವ್ರಿಗೆ ಅದು ಗೊತ್ತಿಲ್ಲ, ನಮ್ಮನ್ನ ನಾವು ಕೀಳರ ಮೇಲೆ ದುಡ್ಕೋತಾ ಇದೀವಿ ಅನ್ನೋದೇ ಗೊತ್ತಿರೋದಿಲ್ಲ ಹೆಣ್ಮಕ್ಳಿಗೆ.
ಹೌದು ಹೌದು, ಕರೆಕ್ಟ್.
ಆಮೇಲೆ ಕೆಲವ್ರಿಗೆ ತುಂಬ ಇಂಪಾರ್ಟೆಂಟ್ ಯಾವುದೋ ಫಂಕ್ಷನ್ ಕೂತಿರ್ತಾರೆ, ಮದುವೆಗಳಲ್ಲಿ ಕೂತಿರ್ತಾರೆ, ಅಥವಾ ಯಾವುದೋ ದೇವಸ್ಥಾನದ ಯಾವುದೋ ಒಂದು ಅಲ್ಲಿ ಕೂತ್ಕೊಂಡು ಈ ಥರದ್ದು ಬೇಡದೇ ಡಿಸ್ಕಸ್ ಮಾಡ್ತಿರ್ತಾರೆ.
ಹ್ಞೂ
ರೀ ನಿನ್ನೆ ನೋಡಿದ್ರೇನ್ರಿ ಹಿಂಗಾಯ್ತು, ಆ ಸೀರೆ ತುಂಬ ಚೆನ್ನಾಗಿತ್ತು.
ಕರೆಕ್ಟ್, ಹೌದು, ಹಾಗೆ ಹೇಳ್ತಿರ್ತಾರೆ.
ಹೌದು, ಅವ್ರದ್ದು ಅವ್ರ ಇಮ್ಯಾಜಿನೇಷನ್ನು, ಅವ್ರ ಥಾಟ್ ಪ್ರೋಸೆಸ್ನ ಎಲ್ಲದನ್ನ ಈ TV ತಿರ್ಚಿಸ್ತಾ ಇದೆ, ಅದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಕರೆಕ್ಟ್. ಎಸ್, ಖಂಡಿತ. ಅಂದರೆ ಸೀರಿಯಲ್ ನೋಡುವವರು ಕೆಟ್ಟವರು ಅಂತ ನಾವು ಹೇಳ್ತಿಲ್ಲ, ಆದರೆ ಇದರಿಂದ ಎಷ್ಟು ದುಷ್ಪರಿಣಾಮ ಇದೆ ಅನ್ನೋದನ್ನು ಒಂದು ಸಲ ಕೂತ್ಕೊಂಡು ಯೋಚನೆ ಮಾಡಿದ್ರೆ ನಿಮ್ಗೆ ಅದರ ಅಬ್ಸರ್ವೇಷನ್ ಆಗುತ್ತೆ. ಅದು ಮಕ್ಕಳೆದುರು ನೀವು ತಪ್ಪು ಮಾಡಬೇಡಿ ಅಂತ ನಾನು ಹೇಳೋದು ಇಷ್ಟಪಡ್ತೀನಿ.
ಹೌದು.
ಯಾಕಂದರೆ ನಾವೇನು ಮಾಡ್ತೀವಿ ಅದನ್ನು ಮಕ್ಕಳು ಕೂಡ ಫಾಲೋ ಮಾಡ್ತಿರ್ತಾರೆ. ನಾನು ಮಾಡಿದ್ದೆ ಸರಿ ಅಂತ ಹೇಳಿ ನಮ್ಮ ಮಕ್ಕಳು ಅದನ್ನ ಫಾಲೋ ಮಾಡಿದರೆ ಸಮಾಜ ಮತ್ತೆ ಯಥಾಸ್ಥಿತಿ. ಈಗ ನಾವೇನು ಸರಿ ಮಾಡಬೇಕು ಅಂತ ಹೊರಟಿದ್ದೀವಿ ಮತ್ತೆ ಹಾಳಾಗ.
ಬಟ್ ವಿಪರ್ಯಾಸ ಏನು ಗೊತ್ತಾ ಸರ್, ಈ ನಮ್ಮ ಪ್ರೋಗ್ರಾಮ್ ನೋಡೋ ಹೆಣ್ಮಕ್ಳು ಯಾರು ಸೀರಿಯಲ್ ನೋಡೋರಿಲ್ಲ.
ಹಾಂ ಅಲ್ವಾ?
ಹೌದು,
ಎಸ್ ಎಸ್ ಎಸ್. ಈ ಥರ ಪ್ರೋಗ್ರಾಮನ್ನು ನೋಡಿದವರು ಅವ್ರು ಬದಲಾಯಿಸ್ಕೊಳ್ತಾರೆ, ನೋಡ್ತಾ ಇದ್ರು ಬಿಟ್ಟು ಬಿಡ್ತಾರೆ.
ಬದಲಾಯಿಸಿರ್ತಾರೆ. ಅಲ್ಲ ನೋಡಲ್ಲ, 190 ಭಾಗ ಈ ತರದ್ದು ಸೆಗ್ಮೆಂಟ್ನ ನೋಡೋ ಅಂಥವ್ರು.
ಕರೆಕ್ಟ್,
ಅವ್ರದ್ದು ವೈಚಾರಿಕ ನೆಲೆಗಳೇ ಬೇರೆ, ಅವ್ರ ಥಾಟ್ ಪ್ರೊಸೆಸ್ಸೇ ಬೇರೆ.
ಹೌದು.
ಇದರಿಂದ ಆಚೆಗೆ ಯಾರು ಈ ಸೀರಿಯಲ್ ನೋಡ್ಕೊಂಡಿರ್ತಾರ ಅವ್ರಿಗೆ ಇದು ಬೇಕೇ ಆಗಿರಲ್ಲ.
ಈಗ ಒಂದು ಪಾಯಿಂಟ್ ಹೇಳೇ ಬಿಡೋಣ ಇಲ್ಲಿ.
ಅದು
ಯಾರು ತುಂಬ ನಿಮ್ಮ ಫ್ರೆಂಡ್ಸ್ ಸೀರಿಯಲ್ ನೋಡ್ತಾರೆ ಅವ್ರಿಗೆ ಈ ವಿಡಿಯೋನ ತಲುಪಿಸ್ಬಿಡಿ, ಫಾರ್ವರ್ಡ್ ಮಾಡಿ, ಕಳಿಸ್ಬಿಡಿ, ಶೇರ್ ಮಾಡಿ.
ಫಾರ್ವರ್ಡ್ ಮಾಡಿ.
ಸೊ ಅವರು ಅದನ್ನು ಈ ವಿಡಿಯೋನ ನೋಡ್ಕೊಂಡಾದರೂ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ, ಚೇಂಜ್ ಆಗಲಿ ಅಂತ ನನ್ನ ಒಂದು ಅನಿಸಿಕೆ. ಸೊ ನಾಳೆ ಮತ್ತೊಂದು ಹೊಸ ವಿಚಾರದ ಜೊತೆ ಹೊಸ ಸಬ್ಜೆಕ್ಟನ್ನು ತಗೊಂಡು Dr. Vinay Kumar ಅವ್ರ ಹತ್ರ ನಾನು ಮಾತಾಡ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.
ಹೇಗೆ?